ತಪ್ಪು ಮಾಡಿದ್ದು ಸರ್ಕಾರ, ತಪ್ಪು ಮಾಡಿದ್ದು ಬಾಲಣ್ಣನ ಕುಟುಂಬ. ನನ್ನ ಯಜಮಾನ್ರೇನೇ ತಪ್ಪು ಮಾಡಿದ್ರು? ಏನೇ ತಪ್ಪು ಮಾಡಿದ್ರು? 2009ರಿಂದ ಪ್ರತಿ ಅಭಿಮಾನಿಯು ಕೂಡ ಕಣ್ಣೀರಲ್ಲಿ ಕೈ ತೊಳೆದಿದ್ದಾರೆ, ನೊಂದಿದ್ದಾರೆ. ಪ್ರತಿ ಸಲ ನಮ್ಮ ಅಣ್ಣನಿಗೆ ಯಾಕೆ ಹೇಗೆ ಅನ್ನಂತಹ ಪ್ರಶ್ನೆಗಳನ್ನ ಕೇಳ್ಕೊಂಡಿದ್ದಾರೆ. ನಮ್ಮ ಬದುಕನ್ನೇ ಮೀಸಲಿಟ್ಟು ಇವತ್ತು ಇಷ್ಟು ಜನ ಇಲ್ಲಿ ಬಂದಿದ್ದಾರೆ. ಇನ್ನೂ ಸಾವಿರಾರು ಜನ ಬರೋರಿದ್ದಾರೆ, ತುಂಬಾ ದೂರದಿಂದ ಸಿಕ್ಕಾಕೊಂಡಿದ್ದಾರೆ ಎಲ್ಲ. ಇವರೆಲ್ಲರೂ ಇಷ್ಟು ವರ್ಷಗಳಾದ್ಮೇಲೆ ಒಬ್ಬ ವ್ಯಕ್ತಿ 14 ವರ್ಷ ಆಗಿದೆ ತೀರು ಹೋಗಿ, ಅವರ ಜೊತೆಗೆ ಅವರ ಕುಟುಂಬದವರು ಇಲ್ಲಿಲ್ಲ, ಅವರ ಜೊತೆಗೆ ಅವರ ಸರ್ಕಾರಗಳಿಲ್ಲ, ಅವರ ಜೊತೆಯಲ್ಲಿ ಒಬ್ಬ ಸ್ಟಾರ್ ನಟರಿಲ್ಲ, ಆದ್ರೂ ಇಷ್ಟು ಜನ ಇಲ್ಲಿ ಬಂದಿದ್ದಾರೆ ಅಂದ್ರೆ ಇದೆಲ್ಲ ನಿಜವಾದ ಅಭಿಮಾನ. ಈ ಅಭಿಮಾನ ಸರ್ಕಾರಗಳೇನು ನಮ್ಮ ಪ್ರತಿನಿಧಿಗಳು ತಾನೆ, ಅಂದ್ರೆ ನಮ್ಮ ಭಾವನೆಗಳು ಸ್ಪಂದಿಸುವ ತಾನೆ. ಅಂದ್ರೆ ನಮ್ಮ ಭಾವನೆಗಳು ಸ್ಪಂದಿಸುವಂತ ಸರ್ಕಾರ ಇಷ್ಟು ಜನರ ಭಾವನೆಗಳು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಸರ್ಕಾರ ನಮ್ಮ ಪಾಲ್ಗೆ ಇದೆ ಅಂತನಾ? ಇಲ್ಲ. ಅದನ್ನ ಪ್ರಶ್ನೆ ಮಾಡ್ತಾ ಇದ್ವಿ ಇವತ್ತು. 2009ರಿಂದ ಅವರು 16 ತನಕ ಕಾದ್ರು. ಆದ್ರೆ ಮೈಸೂರಲ್ಲಿ ಹೋಗ್ಲೇಬೇಕು ಅಂತಂದಾಗ ನಾವು ಇಲ್ಲೊಂದು ಹೋರಾಟ ಮಾಡಿದ್ವಿ, ನಿಮ್ಗೆಲ್ಲ ನೆನಪಿದೆ. 14 ದಿವಸ ಹೋರಾಟ ಮಾಡಿದ್ವಿ. 14 ದಿವಸಕ್ಕೆ ಸರ್ಕಾರವೇ ಇಲ್ಲಿ ಇಳಿದು ಬಂದಿತ್ತು. ಸರ್ಕಾರ ನಮ್ಮ ಬೆಂಬಲವಾಗಿ ನಿಂತ್ಕೊಂತು. ನಾಳೆನೆ ಹೋಗಿ ಕಾಮಗಾರಿ ಶುರು ಮಾಡಿ ಅಂತ ಹೇಳಿದ್ರು. ಅದೇ ಭಾರತಿ ಮೇಡಮ್ ಅವರು ಬಾಲಣ್ಣನ ಮಕ್ಕಳು ನಮ್ಮ ಯಜಮಾನರ ಅವಮಾನ ಮಾಡಿದರೆ ನಾನು ಅಲ್ಲಿ ಕಾಲಿಡಲ್ಲ ಅಂತ ಹೇಳಿದ ಮೇಲೆ ನಾವು ಅವರ ಭಾವನೆಗಳಿಗೆ ಗೌರವ ಕೊಟ್ಟು ಇಷ್ಟು ದಿವಸ ಇಲ್ಲಿ ಇದ್ವಿ. ಈಗ ಮೈಸೂರಲ್ಲಿ ಸ್ಮಾರಕ ಆಗಿದೆ. ಇನ್ನು ನಮ್ಮಿಂದ ಇರಕ್ಕಾಗಲ್ಲ. ಇನ್ನು ಮೇಲೆ ಪುಣ್ಯ ಭೂಮಿಯನ್ನ ನಾವು ಉಳಿಸ್ಕೊಳ್ಳೇಬೇಕಾಗಿದೆ. ಯಾಕೆ ಅಂತಂದ್ರೆ, ಒಂದ್ ನಿಮಿಷ, ಯಾಕೆ ಅಂದ್ರೆ ಇವತ್ತು ನಾವು ಅಲ್ಲಿ ಪುಣ್ಯಭೂಮಿಯಲ್ಲಿ ಜಯಂತಿ ಮಾಡ್ಬೇಕಂದ್ರೆ, ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ಮಾಡಬೇಕಂತಂದ್ರೆ ನಾವು ಪರ್ಮಿಷನ್ಗೆ DC ಇಲಾಖೆಗೆ, DSPಗೆ, ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ, ಬಾಲಣ್ಣನ ಕುಟುಂಬಕ್ಕೆ ನಾಯಿಗಳ ತರ ಅಲ್ದಾಡ್ಬೇಕಾಗಿದೆ. ನಮ್ಮ ಯಜಮಾನರ ದರ್ಶನ ಮಾಡಕ್ಕೆ ಇವ್ರು ಯಾರು ಇವರೆಲ್ಲ ಪರ್ಮಿಷನ್ ಕೊಡಕ್ಕೆ? ಅದನ್ನ ಪ್ರಶ್ನೆ ಮಾಡಕ್ಕೆ ಇವತ್ತಿಲ್ಲಿದ್ದೀವಿ. ಎರಡನೇದು, ಕಳೆದ ಬಾರಿ ಪುಣ್ಯಸ್ಮರಣೆ ಟೈಮಲ್ಲಿ ಅಲ್ಲಿ ಹೂವು ಹಾಕಕ್ಕೆ ಕೂಡ ನಮಗೆ ಬಿಟ್ಟಿರ್ಲಿಲ್ಲ, ನಿಮ್ಗೆಲ್ಲ ಗೊತ್ತಿದೆ ಅದು. ನಮ್ಮ ಯಜಮಾನರಿಗೆ ನಾವು ಹೂವ ಮಾಡ್ಕೋಬೇಕು, ಅಲಂಕಾರ ಮಾಡ್ಬೇಕು ಅಂದ್ರೆ ನಾವೇನ್ ಟೆರರಿಸ್ಟ್ಗಳ, ನಮ್ಮನ್ನ ಯಾಕೆ ಒಳಗಡೆ ಬಿಡ್ತಾ ಇಲ್ಲ ನೀವು? ಅದನ್ನ ಕೇಳಕ್ಕೆ ಇಲ್ಲಿದ್ದೀವಿ. ಮಠ ಮಠ ಮಧ್ಯಾಹ್ನ 2 ಗಂಟೆ ಮೊನ್ನೆ 1.5 ತಿಂಗಳ ಹಿಂದೆ ಅವ್ರ ತಲೆ ಹತ್ರ ಇದ್ದಂತಹ ಬ್ಯಾನರು, ಅಲ್ಲಿದ್ದಂತಹ ಶೀಟ್ಗಳೆಲ್ಲ ಎತ್ತಿ ಬಿಟ್ಟು ಪಕ್ಕಕ್ಕೆ ಇಟ್ಟಿದ್ದಾರೆ. ರಾತ್ರೋರಾತ್ರಿ ನಾಳೆ ಸಮಾಧಿನೇ ತೆರವುಗೊಳಿಸಲ್ಲ ಅಂತ ಏನ್ ಗ್ಯಾರಂಟಿ? ಅದನ್ನ ಕೇಳಕ್ಕೆ ನಾವಿಲ್ಲಿದ್ದೇವೆ. ಈ ವಿಷಯಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇರೋದು ಏನು ಅಂತಂದ್ರೆ, ನಮಗೆ ಎಕರೆಗಟ್ಟಲೆ ಜಾಗ ಬೇಕಾಗಿಲ್ಲ.
ಅಲ್ಲಿ ಅಂತಿಮ ದರ್ಶನಕ್ಕೆ ಒಂದು ಪುಣ್ಯ ಭೂಮಿ ಅಂತ ಹೇಳಿ ದರ್ಶನ ಮಾಡ್ಕೊಂಬರಕ್ಕೆ ಬರೋ ಒಂದು ಅಂಗೈಯಗಲ ಜಾಗವನ್ನ ಕೊಡಿ ಅಂತ ಒಂದು ಹಕ್ಕೊತ್ತಾಯವನ್ನ ಈ ವೇದಿಕೆ ಮೂಲಕ ಮಾಡ್ಲಿಕ್ಕೆ ಇಲ್ಲಿ ಕೂತಿದ್ದೇವೆ. ಅದು ಆಗಲೇಬೇಕು. ಅದಾಗದೇ ಇದ್ರೆ ಮುಂದಿನ ಹೋರಾಟಗಳನ್ನ ನಾವು ದೊಡ್ಡ ತೀವ್ರ ಸ್ವರೂಪದಲ್ಲಿ ಮುನ್ನಡೆಸ್ತೀವಿ, ತೀವ್ರ ಸ್ವರೂಪದಲ್ಲಿ ಅದನ್ನ ರಾಜ್ಯ ವ್ಯಾಪಿಗೊಳಿಸ್ತೀವಿ, ರಾಷ್ಟ್ರ ಮಟ್ಟದಲ್ಲೂ ಗಮನ ಸೆಳಿತೀವಿ. ಸರ್ಕಾರದ ಪ್ರತಿ ಸರ್ಕಾರಿ ಕಾರ್ಯಕ್ರಮದಲ್ಲೂ ಕೂಡ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತಿದ್ದೀವಿ. ನೀವು ರೆಡಿ ಇದೀರಿ ತಾನೆ? ಕಪ್ಪು ಬಾವುಟ ಪ್ರದರ್ಶನ ಮಾಡಕ್ಕೆ ನಾವು ಇದ್ದೀವಿ. ಇದೆಲ್ಲವೂ ಆಗ್ದಂಗೆ ಇದು ರಾತ್ರೋರಾತ್ರಿ ಹೋರಾಟವನ್ನ ಘೋಷಣೆ ಮಾಡಿದ್ದಲ್ಲ. ಮೊದಲು 5 ವರ್ಷ ಕಾದಿದ್ದೀವಿ, ಆ ನಂತರದಲ್ಲಿ ಕಾನೂನಿನ ಹೋರಾಟವನ್ನ ಮಾಡಿದ್ದೀವಿ. ಅದರ ನಂತರದಲ್ಲಿ ಕೋರ್ಟ್ ಸರ್ಕಾರವನ್ನ ಕೇಳಿ ಅಂದ ತಕ್ಷಣ ನಾವು ಸರ್ಕಾರದ DK Shivakumar ಅವರು ಮತ್ತೆ ಶಿವರಾಜ ತಂಗಡಗಿ ಅವರ ಮನವಿಗೆ ಹೋಗಿ ಅವ್ರ ಮನೆಗಳಿಗೆ ಹೋಗಿ ಮನವಿ ಕೊಟ್ಟಿದ್ದೀವಿ. ಆಗ ಸರ್ಕಾರವು ಕೇಳದೆ ಆದ್ಮೇಲೆ ಕೊನೆ ಹಂತವಾಗಿ ಹೋರಾಟ ಕೇಳಿದೀವಿ ಹೊರತು ರಾತ್ರೋರಾತ್ರಿ ಎದ್ದು ಬಿಟ್ಟು ಓಹೋ ಇವತ್ತು ಹೋರಾಟ ಮಾಡ್ಬಿಡೋಣ ಅಂತ ಹೋರಾಟ ಆಗಿದ್ದಲ್ಲ ಇದು. 6-7 ವರ್ಷಗಳಿಂದ ನಮ್ಮ ಎದೆಯ ಬೇಗುದಿ ಇದು, ನಮ್ಮ ನೋವಿದು, ಇದು ಇವತ್ತು ಹೋರಾಟದ ರೂಪದಲ್ಲಿ ಇಲ್ಲಿ ಕಾಣಿಸ್ಕೊಂಡಿದೆ.